ಚಿಕ್ಕ ಮಕ್ಕಳಿಗೆ ಓದಿಸೋ ಸರಿಯಾದ ವಿಧಾನ ಆಟದ ಮೂಲಕ ಕಲಿಸಿ. ಅಂದರೆ ಉದಾಹರಣೆಗೆ A for apple ಅಂದರೆ ಆ್ಯಪಲ್ ತೋರಿಸಿ ಹೇಳಿ, ಹಾಡಿನ ಮೂಲಕನೂ ಹೇಳ್ಬೋದ್ರಿ. ಚಿತ್ರದ ಸಹಾಯದಿಂದ ಕಲಿಸ್ರಿ. ಮಕ್ಕಳು ಚಿತ್ರ ನೋಡಿದ ತಕ್ಷಣ ನೆನ್ಪಿಟ್ಕೋತಾರೆ, ಅಕ್ಷರಗಳನ್ನು ಅಷ್ಟೊಂದಾಗಿ ನೆನ್ಪಿಟ್ಕೊಳ್ಳಂಗಿಲ್ರಿ. ಹಾಗಾಗಿ ಚಿತ್ರದ ಸಹಾಯದಿಂದ ಬೇಗ ಕಲಿಸಿದ್ರೆ ಹಿಡ್ಕೊಳ್ತಾರೆ. ದಿನಾಲು ಸ್ವಲ್ಪ ಸಮಯ ಮಾತ್ರ ಓದೋಕೆ ಬಿಡಿ ಮಕ್ಕಳನ್ನು. 15ರಿಂದ 20 ನಿಮಿಷ ಅಷ್ಟೇ ಸಾಕ್ರಿ. LKG, UKG, nursery ಮಕ್ಕಳು ಇಷ್ಟು ಓದಿದ್ರೆ ಹೆಚ್ಚಾಯಿತು ಫ್ರೆಂಡ್ಸ್. ಹಾಗಾಗಿ ಹೆಚ್ಚಿಗೆ ಓದಿಸ್ಬೇಡ್ರಿ. ಓದಿಸೋ ಬದಲಾಗಿ ರೈಮ್ಸ್ ಹೇಳ್ರಿ. ಚಂದದ ಒಂದೆರಡು ರೈಮ್ಸ್ಗಳನ್ನು ಕಲಿಸ್ರಿ, ಆಸಕ್ತಿಯಿಂದ ಕಲಿತಾರ್ರಿ. ಮಕ್ಕಳಿಗೆ ಉತ್ಸಾಹ ಬರುವಂತೆ, ವಾವ್ ನೀವು ಸೂಪರಾಗಿ ಓದಿಯಾ ಇವತ್ತು, ವಾವ್ ನೀನು ಚೆನ್ನಾಗಿ ಓದಿಯಾ ನೋಡು, ನೀನೇ ಫಸ್ಟ್ ಬಂದಿಯಾ, A+ ತಗೊಂಡು, ಸ್ಟಾರ್ ತಗೊಂಡು, ಚಾಕ್ಲೇಟ್ ತಗೊಂಡು, ಈ ರೀತಿ ಎಲ್ಲ ಹೇಳ್ರಿ. ಅವರಿಗೆ ತುಂಬ ಉತ್ಸಾಹ ಆಗುತ್ತೆ ಓದೋಕೆ. ಸಣ್ಣ ಮಕ್ಳು ಇರ್ತಾವ್ರಿ, ಅವರಿಗೆ ಪ್ರೀತಿಯಿಂದ ಶಾಂತಿಯಿಂದ ಕಲಿಸ್ಬೇಕ್ರಿ. ನಾವು ಸಿಟ್ಟಾಗಿ ಹೇಳಬಾರ್ದ್ರಿ. ಮತ್ತು ಚಿಕ್ಕ ಚಿಕ್ಕ ನೀತಿ ಕಥೆಗಳನ್ನು ಕೂಡ ಹೇಳ್ಬೇಕ್ರಿ. ನರ್ಸರಿ, LKG, UKG ಮಕ್ಕಳಿಗೆ ಓದುವುದು ಪಾಠವಲ್ಲ ರೀ, ಅದು ಆಟದ ಮೂಲಕ ಬುದ್ಧಿ ಬೆಳೆಸೋ ಪ್ರಕ್ರಿಯೆ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. Thank you.